ಹೌದು, ಇವಾಗ ಫೈಲ್ ಮಾಡಬೇಕಾಯ್ತು ನಾಮಿನೇಷನ್ಸ್ನ. ಸೊ ಅದನ್ನು ಮಾಡಿದ್ವಿ ನಾವು. ಟೀಮ್ ಗೇಮ್ ಚೇಂಜರ್ಸ್ ಅಂತ ನಮ್ಮ ಟೀಮ್ ಹೆಸರು. ಸೊ ನಾನು ಪ್ರೆಸಿಡೆಂಟ್ಗೆ ನಾಮಿನೇಷನ್ ಮಾಡಿದ್ದೀನಿ, ಹಾಗೆಯೇ ಫೈಲ್ ಮಾಡಿದ್ದೀನಿ ನಾಮಿನೇಷನ್ನ. ಇಲ್ಲಿ ನನ್ನ ಜೊತೆ ವಿನಯ್ ಮೃತ್ಯುಂಜಯ ಅವರು ಇದ್ದಾರೆ, ಸುಜಿತ್ ಸೋಮ್ ಸುಂದರ್ ಇಂಟರ್ನ್ಯಾಷನಲ್ ಕ್ರಿಕೆಟರ್ ಇದ್ದಾರೆ, ಆ್ಯಂಡ್ ಏನೋ ಕೆಲವರು ಕ್ರಿಕೆಟರ್ಸು ಮತ್ತು ಅಡ್ಮಿನಿಸ್ಟ್ರೇಟರ್ಸ್. ಒಂಥರ ಸಕ್ಕತ್ತಾಗಿ ಕಾಣಿಸ್ತಾ ಇದೆ ನಮ್ಮ ಟೀಮು, ತುಂಬ ಚೆನ್ನಾಗಿದೆ. And we are here to bring a change. ಸದ್ಯಕ್ಕೆ ಲಾಸ್ಟ್ 3 ಇಯರ್ಸ್ ಅಂತೂ ಯುನೋ ಕ್ರಿಕೆಟು ಕೆಟ್ಟು ಕುಲುಗೆಟ್ಟೋಗಿದೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಸೊ ಅದನ್ನು ನಾವು ರಿವೈವ್ ಮಾಡೋಣ. ಮತ್ತು ನಮ್ಮ ಗ್ಲೋರಿ ಏನಿತ್ತು, ChinnaswamyStadium ಅಂತ ಯಾವ ಥರ ಜನ ಮಾತಾಡ್ತಾಯಿದ್ರು ಇಡೀ ಭಾರತದಲ್ಲಿ ಅಥವಾ ವಿಶ್ವದಲ್ಲಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಆ ಒಂದು ಗ್ಲೋರಿ ಏನಿತ್ತು ಅದು ಇವಾಗ ಇಲ್ಲವೇ ಇಲ್ಲ. ಸೊ ಅದಕ್ಕೆ I mean ಕಾರಣಾಂತರಗಳಿಂದ ಆ ಕಾರಣ ನಮ್ಮ ಇವರು ಮಾತಾಡ್ತಾರೆ, ಹೇಳ್ತಾರೆ ಯಾಕೆ ಆಯಿತು ಅಂತ ಅದು. ಬಟ್ ಆದರೆ ನಾವು Cricket ಬಗ್ಗೆ ಹೇಳಬೇಕು ಅಂತಂದರೆ Cricket ತುಂಬಾ ಹಿಂದೆ ಹೊರಟೋಗಿದೆ. It's taken a back seat. ಮತ್ತು ಬರೀ Cricket ಮಾತ್ರನೇ ಅಲ್ಲ, ಇಲ್ಲಿ ನಮ್ಮ Cricket ಸ್ಟ್ರಕ್ಚರ್ ಮಾತ್ರನೇ ಅಲ್ಲ, ಈವನ್ the infrastructure ಕೂಡ ಅಷ್ಟೇ. ಏನೇನು ನಮ್ಮ ಅನಿಲ್ ಕುಂಬ್ಳೆ ಮತ್ತು ಜವಗಲ್ ಶ್ರೀನಾಥ್ ಅವರು, ನಾನು ಆವಾಗ ವೈಸ್ ಪ್ರೆಸಿಡೆಂಟ್ ಆಗಿದ್ದೆ, ಅವರು ಪ್ರೆಸಿಡೆಂಟ್ ಮತ್ತು ಸೆಕ್ರೆಟರಿ ಆಗಿದ್ದರು ಅದು 2010ರಿಂದ 13ರಲ್ಲಿ. ಸೊ ಏನೇನು ಮಾಡಿದ್ವೋ ಇವಾಗ ಲಾಸ್ಟ್ 3 ವರ್ಷದಲ್ಲಿ ಎಲ್ಲ ಅಧ್ವಾನ ಮಾಡಿಟ್ಟಿದ್ದಾರೆ. ಸೊ ಎಲ್ಲ ಕಡೆನೂ ಕಿತ್ತೋಗಿದೆ. ಅದನ್ನು ನಾವು ನಮ್ಮ ಲೈಫ್ ಮೆಂಬರ್ಸ್ಗೂ ಪ್ರೆಸೆಂಟ್ ಮಾಡ್ತಾ ಇದ್ವಿ ಏನೇನು ಅಂತ ಅಂದ್ಬಿಟ್ಟು. ಸೊ ಇನ್ನು ಆಮೇಲೆ ಲೈಫ್ ಮೆಂಬರ್ಸ್ಗೆ ಯಾವ ಥರ ಟ್ರೀಟ್ ಮಾಡ್ತಾಯಿದ್ರು ಅದು ಸರಿಗೆ ಮಾಡ್ತಾಯಿಲ್ಲ. ಅವರೆಲ್ಲ ಪಿಲ್ಲರ್ಸ್ ಒಂಥರ ನಮಗೆ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಅವ್ರ ಜೊತೆ ಇದ್ದು ಈ ಒಂದು ಏನೋ ಸ್ಟೇಡಿಯಂನ ಕಟ್ಟಿರೋದನ್ನ ನೋಡಿದ್ದಾರೆ ಅವರು. ಅವ್ರಿಗೆ ನಾವು 2 ಗಂಟೆ ಕರೆದುಬಿಟ್ಟು ಇಲ್ಲಿ ಈ ಪ್ರೀವಿಯಸ್ ಕಮಿಟಿ ಅವರು 10 ಗಂಟೆ ತನಕ ಕಾಯಿಸಿ ಯಾವಾಗ 2 ಟಿಕೆಟ್ ಕೊಡೋದು ಅವೆಲ್ಲ ಮಾಡಬಾರ್ದು. ಅವ್ರಿಗೆಲ್ಲ ಎಲ್ಲ 70, 75 ವರ್ಷದ ಪ್ಲಸ್ ಅವರೆಲ್ಲ. ಸೊ ಅವ್ರಿಗೆಲ್ಲ ಆ ಥರ ಕಷ್ಟ ಕೊಡ್ಬಾರ್ದು, ಅವ್ರ ಮನೆಗೆ ತಲುಪಿಸ್ಬೇಕು, ಅದನ್ನು ಮಾಡಬೇಕು ಅಂತಿದ್ದೀವಿ ನಾವು. ಮತ್ತು ಅದೇ ಸ್ಟೇಕ್ ಹೋಲ್ಡರ್ಸ್ ಅಂತ ಹೇಳ್ದಂಗೆ ಬರೀ ಲೈಫ್ ಮೆಂಬರ್ಸ್ ಮಾತ್ರನೇ ಅಲ್ಲ, ಈವನ್ ಪಬ್ಲಿಕ್ ಕೂಡ ಅಷ್ಟೇ. I think we want give them the best facilities, infrastructure, so that ಒಂಥರ ಅವರು ಒಂದ್ಸತಿ ಮ್ಯಾಚಿಗೆ ಬಂದರೆ ಇಲ್ಲಿ ನೋಡೋದಕ್ಕೆ ಪದೇ ಪದೇ ಬರಬೇಕು ಅಂತ ಅನ್ನಿಸ್ತಾ ಇರಬೇಕು. ಆ ಥರ ಒಂದು infrastructure facility, state of art infrastructure ಕೊಡಬೇಕಾಗತ್ತೆ. ಅದನ್ನು ನಾವು ಮಾಡಬೇಕು ಅಂತ ಇಟ್ಕೊಂಡಿದ್ದೀವಿ. ಹಾಗೆಯೇ ಸದ್ಯಕ್ಕೆ ಇಂಟರ್ನ್ಯಾಷನಲ್ ಮ್ಯಾಚಸ್ ಯಾವುದೇ ಇಲ್ಲ. ಇದ್ದಿದ್ದು ಇಂಟರ್ನ್ಯಾಷನಲ್ ಮ್ಯಾಚಸ್ ಎಲ್ಲ ಹೊರಟೋಗಿದೆ. ನಾವು ಜಸ್ಟ್ ಇಮ್ಯಾಜಿನ್, ನಾವು ಇಲ್ಲಿ ವರ್ಲ್ಡ್ ಕಪ್ ಫೈನಲ್ಸ್ ನಡಿಬೇಕಾಯಿತು, ಇನಾಗ್ರಲ್ ಮ್ಯಾಚ್ ನಡಿಬೇಕಾಯಿತು ವಿಮೆನ್ಸ್ ವರ್ಲ್ಡ್ ಕಪ್ದು, ಮತ್ತು ಫೈನಲ್ಸ್ ನಡಿಬೇಕಾಗಿತ್ತು. ಅದು ಇಲ್ಲಿಂದ ಹೋಗಿದೆ ಅಂತಂದರೆ ಎಂಥ ಒಂದು ದುಃಖದ ಪರಿಸ್ಥಿತಿ ಇದು ಅಲ್ವಾ? ಅದಷ್ಟೇ ಅಲ್ಲ, ಇವಾಗ ಇತ್ತೀಚೆಗೆ ಒಂದು 2-3 ದಿವಸದಿಂದ ಮಾತಾಡ್ತಾ ಇದ್ದಾರೆ, ಇದು ಬೆಂಗಳೂರು ಫ್ರಾಂಚೈಸ್ ಆ ಒಂದು ಮ್ಯಾಚ್ಗಳು ಬೇರೆ ಕಡೆ ಹೋಗ್ತಾ ಇದೆ ಅಂತ. ಅದು ಖಂಡಿತ ನಮ್ಮ ಬೆಂಗಳೂರವರು ಕರ್ನಾಟಕದವ್ರಿಗೆ ಇಷ್ಟ ಆಗೋದಿಲ್ಲ. ಸೊ ಅದಕ್ಕೆ ನಮ್ಮಂಥ ಒಂದು ಒಂದು ತಂಡ, ಬರೀ ನಾನು ಅಂತ ಹೇಳ್ತಾ ಇಲ್ಲ, ನಾನು ನನ್ನ ಜೊತೆ ಇರೋರೆಲ್ಲರೂ ಬಂದು ಇಲ್ಲಿ ಅದನ್ನು ಸರಿಪಡಿಸ್ಬೇಕು ಅಂತಲೇ ಆ ಒಂದು ಮನೋಭಾವನೆಯನ್ನೇ ಬರ್ತಾ ಇರೋದು ನಾವಿಲ್ಲಿಗೆ. ಸೊ ಅದನ್ನು ಮಾಡೋದಕ್ಕೆ ನಮ್ಮ ಲೈಫ್ ಮೆಂಬರ್ಸ್ ಅವರು ಅದನ್ನು ಅನುಕೂಲ ಮಾಡಿಕೊಡ್ಬೇಕು, ನಮ್ಮ ಜೊತೆ ಇರಬೇಕು, ನಮಗೆ ಬೆಂಬಲ ಕೊಡಬೇಕು ಈ ಒಂದು ಚುನಾವಣೆಯಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮಿಕ್ಕಿದ್ದು ತಾವು ವಿನಯ್ ಮೃತ್ಯುಂಜಯ ಮತ್ತು ಸುಜಿತ್ ಸೋಮಸುಂದರ್ ಹತ್ರ ಕೇಳ್ಬೋದು.
ಸರ್, ಈಗ ಮೈನ್ಲಿ ಇದೆಲ್ಲ ಕಾಲ್ತುಳಿತ ಪ್ರಕರಣ ಎಲ್ಲವೂ ಆದಮೇಲೆ ಚಿನ್ನಸ್ವಾಮಿ ಸ್ಟೇಡಿಯಂ ಹೆಸರು ಯಾವ ಮಟ್ಟಕ್ಕೆ ಯಾವ ರೀತಿಯಲ್ಲಿ ಹಾಳಾಗಿದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈಗ ತಾವು ಹೇಳ್ದಂಗೆ ಒಂದಷ್ಟು ವರ್ಲ್ಡ್ ಕಪ್ ಮ್ಯಾಚಸ್ಗಳೆಲ್ಲ ಮಿಸ್ ಆಯಿತು, RCB match ಕೂಡ, IPL ಮ್ಯಾಚಸ್ಗಳು ಕೂಡ ಶಿಫ್ಟ್ ಆಗಂತ ಚಾನ್ಸಸ್ ಇದೆ.
T20 ಮ್ಯಾಚ್ಗಳು ಬರ್ತಾ ಇಲ್ಲ ಇಲ್ಲಿಗೆ.
ಸೊ
T20 world cup February ಏನಾಗಬೇಕು ಅದು ಕೂಡ ಆಗ್ತಾ ಇಲ್ಲ ಇಲ್ಲಿ.
ಆ
ಅದನ್ನೆಲ್ಲ ತೊಗೊಂಬರ್ಬೇಕು ಅಂತಲೇ ಇದೀವಿ ನಾವು ಇವಾಗ, ವಾಪಸ್ ತೊಗೊಂಬರ್ಬೇಕು.
ಚಾಲೆಂಜಸ್ ಏನಿದೆ BCCI ಜೊತೆ ನೀವು ಹೊಂದಾಣಿಕೆ ಸಾಧಿಸುವಂತ ನಿಟ್ಟಿನಲ್ಲಿ ಈಗ ನಿಮಗಿರುವಂಥ ಚಾಲೆಂಜಸ್ ಏನ್ ಸರ್? ಈಗ ಬೇಸಿಕಲಿ?
ಮುಲಾಜೆ ಇಲ್ಲ ಅದು. ನೋಡಿ, ಫಸ್ಟು ನಾವು we need to liaise with the government sir. ಅವ್ರು ತುಂಬಾ ಮುಖ್ಯ ಆಗತ್ತೆ. ಯಾಕಂತಂದರೆ ನಿಮಗೆ ಗೊತ್ತಿದೆ, ನಮಗೆ ಆ ಒಂದು ಏನು ಪ್ರಕರಣ ನಡೀತೋ, ನನಗೆ ಅದು ಹೇಳೋಕ್ಕೆ ಇಷ್ಟ ಇಲ್ಲ, ಒಂಥರ ಬೇಜಾರಾಗತ್ತೆ ನನಗೆ ಯಾವಾಗ ಅದನ್ನು ಜ್ಞಾಪಿಸ್ಕೊಂಡ್ರೂ ಬೇಜಾರಾಗತ್ತೆ. ಸೊ ಆ ಒಂದು ಪ್ರಕರಣ ಆದಮೇಲೆ ಪವರ್ ಕಟ್ ಮಾಡಿದ್ರು, ಎಲ್ಲ ಕಟ್ ಮಾಡಿದ್ರು. ಕೆಲವರು ಆನ್ ಮಾರಲ್ ಗ್ರೌಂಡ್ಸ್ನಲ್ಲಿ ರಿಸೈನ್ ಬೇರೆ ಮಾಡಿದ್ರು ಆಫೀಸ್ ಬೇರರ್ಸ್ ಆವಾಗ, mind you. So
Again they are contesting ಈ ಸಲ ಮತ್ತೆ ನಿಂತಿದ್ದಾರೆ.
ಅದನ್ನು ನಾನು ನಮ್ಮ ವಿನಯ್ ಮೃತ್ಯುಂಜಯಕ್ಕೆ ಬಿಡ್ತಾ ಇದೀನಿ. ಅವ್ರು ಇನ್ನೂ ಚೆನ್ನಾಗಿ ವಿವರಣಾಗೆ ಹೇಳ್ತಾರೆ ಅದನ್ನು.
ಅಂತಾರಾಷ್ಟ್ರೀಯ ಮಟ್ಟದ ಪುರುಷ ಮತ್ತು ಮಹಿಳೆಯರು ನಮ್ಮ ತಂಡದಲ್ಲಿದ್ದಾರೆ. VenkateshPrasad ಅಂತ ದಿಗ್ಗಜರು, ಕಲ್ಪನಾ ವೆಂಕಟಾಚಾರ್ ಅವರು, ಸುಜಿತ್ ಸೋಮ್ ಸುಂದರ್ ಅವರು, ಅವಿನಾಶ್ ವೈದ್ಯ ಅವರು ನಮ್ಮ ತಂಡದಲ್ಲಿದ್ದಾರೆ. ಸೊ ಇದೊಂದು ತಂಡ ಹೆಂಗಿದೆ ಅಂದರೆ, ನಮ್ಮ ಕ್ರಿಕೆಟರ್ಸ್ ಆಗ್ಬೋದು, ಆಡಳಿತದಲ್ಲಿ ಅನುಭವ ಇರುವಂಥವ್ರು ಎಲ್ಲರೂ ಸೇರಿ ಇದೊಂದು ತಂಡ ಮಾಡಿದ್ದೀವಿ. ಸೊ ಇವರ ನೇತೃತ್ವದಲ್ಲಿ ಯಾವುದೇ ರೀತಿ ಕ್ರಿಕೆಟ್ಗೆ ಯಾವುದು ತಪ್ಪಾಗಲ್ಲ ಅಂತ ನಮ್ಮನ್ನು ಅವರಿರೋ ಅನುಭವದಲ್ಲಿ ಕ್ರಿಕೆಟಲ್ಲಿ ಏನು ಪ್ರಾಬ್ಲಮ್ಸ್ ಇದೆ ಅದೆಲ್ಲ ಸಾಲ್ವ್ ಮಾಡಿ ಕ್ರಿಕೆಟ್ ಮುಂದಕ್ಕೆ ತಗೊಂಡೋದ್ರ ಬಗ್ಗೆ ಎರಡನೇ ಪ್ರಶ್ನೆ ಇರೋದಿಲ್ಲ. ಈ ಕಾಲ್ತುಳಿತ ಪ್ರಕರಣದಲ್ಲಿ ನಿಮಗೆಲ್ಲ ಗೊತ್ತಿರಂಗೆ 11 ಜನ ಅಮಾಯಕರು ಸಾವನ್ನೊಂದಿದ್ದಾರೆ. ಈ ಕಾಲ್ತುಳಿತ ಪ್ರಕರಣ ಆದಮೇಲೆ ನೈತಿಕ ಹೊಣೆ ಹೊತ್ತು ಕಾರ್ಯದರ್ಶಿ ಮತ್ತು ಖಜಾಂಚಿಗಳು ರಾಜೀನಾಮೆ ಸಲ್ಲಿಸಿದರು. ಏನು ನೈತಿಕ ಹೊಣೆ ಹೊತ್ತಿ ರಾಜೀನಾಮೆ ಕೊಟ್ಟಿದ್ರು, ಈಗ ಮತ್ತೆ ಹೆಂಗೆ ಚುನಾವಣೆಗೆ ಅವ್ರು ಸ್ಪರ್ಧೆ ಮಾಡ್ತಾ ಇದ್ದಾರೆ ನನಗೆ ಅರ್ಥನೇ ಆಗ್ತಾ ಇಲ್ಲ. ನೈತಿಕ ಹೊಣೆ ಹೊತ್ತವರು ನೈತಿಕವಾಗಿ ಏನಾಗಿದೆ ನಾಲ್ಕೈದು ತಿಂಗಳಲ್ಲಿ? ನೈತಿಕವಾಗಿ ನೀವು ನೋಡಿದ್ರೆ ಅವರು ರಾಜೀನಾಮೆ ಕೊಟ್ಟಾಗ ಇನ್ನೂ ಕುನ್ನಾ ರಿಪೋರ್ಟ್ ಬಂದಿರಲಿಲ್ಲ, FIR file ಆಗಿರಲಿಲ್ಲ, ಇನ್ನು CID investigation complete ಆಗಿಲ್ಲ. ಕುನ್ನಾ ರಿಪೋರ್ಟ್ ಸ್ಕ್ವೇರಾಗಿ ಹೇಳಿದ್ದಾರೆ ಯಾರು ರೆಸ್ಪಾನ್ಸಿಬಲ್ ಇದ್ದಾರೆ. FIR ಅಲ್ಲಿ KSCA administrative committee ಅವರೇ ಕಾರಣಕರ್ತರು ಅಂತ ಮಾಡಿದ್ದಾರೆ. ಈ ಒಂದು ಇರುವಾಗ ಯಾವ ನೈತಿಕ ಹೊಣೆ ಅಂತೂ ಹಳೆ ಕಮಿಟಿಯಲ್ಲಿದ್ದಂಥ 4 ಜನ ಸ್ಪರ್ಧೆ ಮಾಡ್ತಾ ಇದ್ದಾರೆ, ನಮ್ಗೆ ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ. ನಾವು ಕೇಳೋದಷ್ಟೇ, ನಮ್ಮ ಎಲ್ಲ ಸದಸ್ಯರುಗಳಿಗೆ ಈ ಕಾಲ್ತುಳಿತ ಪ್ರಕರಣದಲ್ಲಿ ಯಾರ್ಯಾರು ಇದ್ರು ಹಳೆ ಕಮಿಟಿನಲ್ಲಿ, ನಮ್ಮಲ್ಲೂ ಇಬ್ಬರು ಮೂವರು ನಮ್ಮವರು ಇದ್ದಾರೆ, ಅವರು ಸಮರ್ಥರಿದ್ದಾರೆ, ಅವ್ರಿಗಿನ್ನ ಅನುಭವ ಇರೋರು ಇದ್ದಾರೆ, ವೃತ್ತಿನಲ್ಲಿ ಎಜುಕೇಟ್ ಆಗಿರೋರು ಇದ್ದಾರೆ. ಆದ್ರೂ ಒಂದು ಮಾರಲ್ ಗ್ರೌಂಡ್ಸಲ್ಲಿ ಒಂದು ಕೈ ಬಿಟ್ಟಿದ್ದೀವಿ. ನೈತಿಕ ಹೊಣೆ ಮೇಲೆ ಇದೊಂದು ಹೋರಾಟ ಮಾಡ್ತಾ ಇದ್ದೀವಿ. ನಮ್ಮದು ಇನ್ನೊಂದ್ಸತಿ ಕಳಕಳಿ ಪ್ರಾರ್ಥನೆ ಅವ್ರಿಗೆ, ಯಾವುದೇ ಕಾರಣಕ್ಕೂ ಹಳೆ ಕಮಿಟಿನಲ್ಲಿ ಕಾಲ್ತುಳಿತ ಪ್ರಕರಣದಲ್ಲಿ ಕಮಿಟಿನಲ್ಲಿದ್ದವರು ಈ ಚುನಾವಣೆ ಸ್ಪರ್ಧೆ ಮಾಡೋಕ್ಕೆ ಯಾವುದಕ್ಕೆ ನೈತಿಕ ಹಕ್ಕಿಲ್ಲ ಅವ್ರಿಗೆ. ಅವ್ರು ಮಾಡಿದ್ರು ನಮ್ಮ ಸದಸ್ಯರು ಯಾವುದೇ ಕಾರಣಕ್ಕೂ ಅವ್ರಿಗೆ ವೋಟ್ ಮಾಡೋಂಗಿಲ್ಲ.
ನೈತಿಕತೆಯನ್ನು 4 ತಿಂಗಳಿಗೆ ಮಾತ್ರ ಸೀಮಿತ ಅನ್ನೋ ಪ್ರಶ್ನೆ ಬರ್ತಾ ಇದೆ ಸರ್.
ಇವು ನೈತಿಕತೆಯಲ್ಲಿ ಏನೂ ಆಗೇ ಇಲ್ಲ ಸರ್. ನೈತಿಕತೆ ಗೊತ್ತಿರೋರು ವೆಯ್ಟ್ ಮಾಡ್ಬೇಕು ತಾನೇ, ಇನ್ವೆಸ್ಟಿಗೇಷನ್ ಆಗಬೇಕು, ಕಂಪ್ಲೀಟ್ ಆಗಬೇಕು, ಯಾರು ಹೊಣೆಗಾರಿಕೆ ಅಂತ ಆಗಬೇಕು. ಕುನ್ಹಾ ರಿಪೋರ್ಟಲ್ಲಿ ಆಲ್ರೆಡಿ ಯಾರು ಹೊಣೆಗಾರಿಕೆ ಅಂತ ಆಲ್ರೆಡಿ ಅಂಥದ್ದು ಇಟ್ಕೊಂಡು ತಿರ್ಗಾ ನೈತಿಕ ಹೊಣೆಯಲ್ಲಿ ರಾಜೀನಾಮೆ ಕೊಟ್ಟವ್ರಿಗೆ ಮತ್ತೆ ಸ್ಪರ್ಧೆ ಮಾಡ್ತಾ ಇರೋದು ಯಾವ ರೀತಿ ನೈತಿಕ ಹೊಣೆ ನೀವು ಹೇಳಿ? ಇದನ್ನು ನೀವೆಲ್ಲರಿಗೂ ತಲುಪಿಸ್ಬೇಕು, ಸಾರ್ವಜನಿಕರಿಗೆ ತಲುಪಿಸ್ಬೇಕು, ನಮ್ಮ ಸದಸ್ಯರಿಗೆ ತಲುಪಿಸ್ಬೇಕು. ಅವ್ರ ನೈತಿಕ ಹೊಣೆ ಇರೋರು ಯಾವುದೇ ಕಾರಣಕ್ಕೂ ಸ್ಪರ್ಧೆ ಮಾಡಿಕೊಡ್ದು ಅಂತ.
ಸರ್, ಈಗ IP
ಅಂತಂದರೆ ಈಗ ಬೆಂಗಳೂರಿನವರ ಫ್ಯಾನ್ಸ್ ಎಷ್ಟು ಕ್ರಿಕೆಟ್ಗೆ ಎಂಜಾಯ್ ಮಾಡ್ತಾಯಿದ್ರು, ಕ್ರಿಕೆಟ್ನ ಎಷ್ಟು ಎಂಜಾಯ್ ಮಾಡ್ತಾ ಇದ್ದಾರೆ ಅವರು, ಸಪೋರ್ಟ್ ಮಾಡಿದ್ರು. RCB ಗೆದ್ದ ಮೇಲಂತೂ ಇನ್ನೂ ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿದೆ. ಅವರ ಎಕ್ಸ್ಪೀರಿಯನ್ಸ್ಗೆ ನಾವು ಗ್ರೌಂಡೇ ಇಲ್ಲ, ಇವಾಗ ಸ್ಟೇಡಿಯಂ ಕಳ್ಕೊಂಬಿಟ್ಟಿದ್ದೀವಿ. VenkateshPrasad ಅವ್ರು ಹೇಳಿದ ಹಾಗೆ ನಾವು ಅದು RCB franchise ಬೇರೆ ಪುಣೆಗೋ ಎಲ್ಲಿಗೋ ಶಿಫ್ಟ್ ಆಗುತ್ತೆ ಅನ್ನೋದೊಂದು ಮಾಹಿತಿ ಬಂದಿದೆ. ಸೊ ಅದರಿಂದ ಫ್ಯಾನ್ಸ್ಗೆ ಎಷ್ಟು ದುಃಖ ಆಗಿರಬೇಕು. ಆ್ಯಂಡ್ ಇಂಥ ಒಂದು ಬೆಂಗಳೂರು ಅಂತ ಒಂದು ವೆನ್ಯೂ, ಹಿಸ್ಟಾರಿಕ್ ವೆನ್ಯೂ, ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮ್ಮು ತುಂಬಾ ಫೇಮಸ್ಸು. ಆ ಗ್ರೌಂಡು ನಾವು ಅದನ್ನು ತಿರ್ಗಾ ವಾಪಸ್ ತೊಗೊಂಡು ಬರಬೇಕು. ಅದಕ್ಕೆ ಏನು ಬೇಕೋ ಅದನ್ನು ಮಾಡಲೇಬೇಕಾಗತ್ತೆ, ಮಾಡ್ಬೋದು. ಅದು ಸೇಫ್ಟಿ ಆಡಿಟ್ಸ್ ಎಲ್ಲ ಆಗಿರುತ್ತೆ, ರೆಕಮೆಂಡೇಷನ್ ಆಗಿದೆ, ಈ ಥರ ಸ್ಟೇಡಿಯಮ್ ಈ ಥರ ಮೇಂಟೈನ್ ಮಾಡಬೇಕಾಗತ್ತೆ, ಅದನ್ನೆಲ್ಲ ಮಾಡ್ಬೋದು. ಅದು ಆಲ್ರೆಡಿ ರೆಕಮೆಂಡೇಷನ್ಸ್ ಇದೆ, ಒಂದೂ ಅದನ್ನು ಇವರು ಶುರುನೂ ಮಾಡಿಲ್ಲ. ಸೊ ಅದನ್ನು ಸುಮಾರು ಅದು ಚಾಲೆಂಜಸ್ ಇದೆ, ಅದನ್ನು ತಿರ್ಗಾ ರೀಬಿಲ್ಡ್ ಮಾಡಬೇಕಾಗತ್ತೆ. ತಿರ್ಗಾ ನಮ್ಮ ಫ್ಯಾನ್ಸ್ಗೆ ಆ ಒಂದು ಎಕ್ಸ್ಪೀರಿಯನ್ಸ್ ತೊಗೊಂಡು ಬರಬೇಕು ಅನ್ನೋದೇ ನಮ್ಮ ಒಂದು ಗುರಿ. ಅದು ಮಾಡ್ಬೋದು, ಮಾಡ್ತೀವಿ.
ಸೊ ಹಾಗೆ ಹೇಳ್ತಾನೆ ನಮಗೆ ನಮ್ಮ ಜೊತೆ ನಾವು ಇವಾಗ ಆವಾಗಲೇ ನೋಡ್ದಂಗೆ ಏನೋ ಅನಿಲ್ ಕುಂಬ್ಳೆ ಅವರು ಮತ್ತು ಜವಾಗಲ್ ಶ್ರೀನಾಥ್ ಅವರು ನಮಗೆ ಪ್ರೋತ್ಸಾಹ ಮತ್ತು ಬೆಂಬಲ ಕೊಡ್ತಾ ಇದ್ದಾರೆ ನಮಗೆ ಹಿಂದೆಯಿಂದ. ಒಂಥರ ಅವರು ಇಬ್ಬರು ಪಬ್ಲಿಕ್ ಆಗಿ ಓಪನ್ ಆಗಿ ಬಂದ ಮೇಲೆ ಒಂಥರ ನಮಗೆ ನಮ್ಮ ಆವಾಗಲೇ ನಮ್ಮ ತಂಡ ಸಿಕ್ಕಾಪಟ್ಟೆ ಬಲವಾಗಿತ್ತು, ಇವಾಗ ಆನೆ ಬಲ ಅಂತಲೇ ಹೇಳ್ಬೇಕಾಗತ್ತೆ ನಮ್ಮ ತಂಡಕ್ಕೆ ಬಂದಿದೆ ಅವರಿಬ್ಬರು ಬಂದಿರೋದ್ರಿಂದ. ಮತ್ತು ಇನ್ನೂ ಕೆಲವರು ಕ್ರಿಕೆಟರ್ಸು, ಇಂಟರ್ನ್ಯಾಷನಲ್ ರೆಪ್ಯೂಟೆಡ್ ಕ್ರಿಕೆಟರ್ಸು ಅವರು ನಮ್ಮ ಜೊತೆ ಇದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬಟ್ ಆದರೆ ಆ ಹೆಸರು ಹೇಳೋಕ್ಕೆ ನನಗೆ ಅಷ್ಟೊಂದು I don't want come forward saying their names, but then ಅವರು ಸಿಕ್ಕಾಪಟ್ಟೆ ನಮ್ಮ ಜೊತೆ ಇದ್ದಾರೆ, ನಮಗೆ ಬೆಂಬಲ ಕೊಡ್ತಾನೆ ಇದ್ದಾರೆ. ಎಲ್ಲ ಇಡೀ ಕ್ರಿಕೆಟ್ ಫ್ರೆಟರ್ನಿಟಿ ನಮ್ಮ ಜೊತೆ ಇದ್ದಾರೆ. ಅದು
sir, thank you sir.
Fine sir, thank you sir, all the best
ಹೇಳೋಕ್ಕೆ ಇಷ್ಟಪಡ್ತೀನಿ. Thank you.
Thank you.
sir.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.